ಹಲೋ ಎವ್ರಿವನ್, ಎಲ್ರಿಗೂ ನಮಸ್ತೆ and welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬೆಳಗ್ಗಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಮಗನಿಗೆ ಸ್ನ್ಯಾಕ್ಸಿಗೆ ಫ್ರೂಟ್ಸ್ ಡೇ ಅಂತ ಹೇಳಿ ಫ್ರೂಟ್ಸ್ಗಳನ್ನ ಹೇಳಿದರು. ಒಂದಷ್ಟು ಫ್ರೂಟ್ಸ್ಗಳನ್ನ ಲಿಸ್ಟ್ ಅವರೇ ಕಳಿಸ್ತಾರೆ. ಸೊ ಅದರಲ್ಲಿ ನಮಗೆ ಯಾವುದು ಅವೈಲೇಬಲ್ ಇರುತ್ತೆ ಅದನ್ನು ಕಳಿಸ್ಬೋದು. ಮನೇಲೇ ಪಪ್ಪಾಯ ಇತ್ತು, ಜೊತೆಗೆ ಅವನಿಗೂ ಕೂಡ ತುಂಬಾ ಇಷ್ಟ ಪಪ್ಪಾಯ ಅಂತ ಹೇಳಿ ಪಪ್ಪಾಯನ ಕಟ್ ಮಾಡಿ ಸ್ನ್ಯಾಕ್ಸಿಗೆ ರೆಡಿ ಮಾಡಿದೆ. ಇನ್ನು ಲಂಚಿಗೆ ಸಿಂಪಲ್ಲಾಗಿ ರವೆ ದೋಸೆ ಮತ್ತು ಚಟ್ನಿ ಮಾಡಿದ್ದೆ. ಅವನಿಗೆ ಸ್ವಲ್ಪ ಚಟ್ನಿ ಅಂತಂದರೆ ಅಲರ್ಜಿ, ಬಟ್ ಹೆಚ್ಚು ಟೈಮ್ ಇರಲಿಲ್ಲ. ಇವತ್ತು ಸ್ವಲ್ಪ ಎದ್ದಿದ್ದು ಲೇಟ್ ಆಗಿದ್ದಿದ್ದರಿಂದ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಗೋ ಅವನನ್ನು ಕನ್ವಿನ್ಸ್ ಮಾಡಿ ಸ್ವಲ್ಪ ತಿನ್ನಿಸಿ ಎಲ್ಲದನ್ನು ಕೂಡ ರೆಡಿ ಮಾಡಿದೆ. ಬಟ್ ಅವನು ಸ್ವಲ್ಪ ಕನ್ವಿನ್ಸ್ ಆಗಲಿಲ್ಲ. ನಂಗೆ ಒಂದೇ ದೋಸೆ ಸಾಕು ಅಂತ ಹೇಳಿ ಒಂದೇ ಒಂದು ದೋಸೆ ಹಾಕಿ ಅಂತೂ ಇಂತೂ ಕನ್ವಿನ್ಸ್ ಮಾಡಿ ಅವನನ್ನು ಬಸ್ ಹತ್ತಿಸಿ ಬಂದೆ. ಬೆಳಗ್ಗೆ ಟೈಮು ಅವನದು ಬ್ರೇಕ್ಫಾಸ್ಟು ಮತ್ತು ಲಂಚ್ ಎಲ್ಲ ಪ್ರಿಪೇರ್ ಮಾಡಿ ಕಳಿಸ್ಬಿಟ್ರೆ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗ್ದಂಗೆ. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂತಂದರೆ ಸಂಜೆ ಒಂದು ಮದುವೆ ಫಂಕ್ಷನ್ ಇತ್ತು. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಮಗ ಬಂದಮೇಲೆ ಅವರನ್ನು ಕೂಡ ಮಲಗಿಸಿ ಮತ್ತೆ ಎಲ್ಲ ಸ್ನಾನ ಎಲ್ಲ ಮಾಡಿಸ್ಕೊಂಡು ಮಕ್ಳಿಗೂ ರೆಡಿ ಮಾಡ್ಕೊಂಡು ಹೊರಡೋ ತನಕ ಈವ್ನಿಂಗೇ ಆಗೋಯಿತು. ಸೊ ವ್ಲಾಗ್ನ ಮಾಡಲಿಲ್ಲ. ರೆಡಿ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ vaccination ಕೂಡ ಇದೆ, ಹಾಗಾಗಿ ಮುಗಿಸ್ಕೊಂಡು ಹೊರಡಬೇಕು.
ಆಲ್ಮೋಸ್ಟ್ ಮೈಸೂರು ರೀಚ್ ಆಗೋ ತನಕನೇ 7 ಓ ಕ್ಲಾಕ್ ಆಗ್ತಾ ಬಂತು. ಸೊ 7ಗೆ ಅಪಾಯಿಂಟ್ಮೆಂಟ್ ಇದೆ. ಸೊ ಕರೆಕ್ಟಾಗಿ ಬಂದಿದ್ದೀವಿ. ಹೋಗಿ ನನ್ನ ಬೇಬಿಗೆ vaccination ಮಾಡಿಸಿ ಆಮೇಲೆ ಮದುವೆಗೆ ಹೋಗಬೇಕು. ನೋಡೋಣ, ರಶ್ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಕೇಳಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇಷ್ಟೇ, ತುಂಬ ಅಳ್ತಾಳೋ ಏನೋ, ಸೊ ಎಷ್ಟು ಅಳ್ತಾಳೋ ಏನೋ ಗೊತ್ತಿಲ್ಲ. ರೆಡಿ ಮಾಡ್ಕೊ ಬಂದಿದ್ದೀನಿ ಮದುವೆಗೆ ಹೋಗೋಣ ಅಂತ. ಚಿನಿಯಲ್ಲಿ ಹಾಯ್ ಮಾಡೋ ಬಂಗಾರ. ಅಣ್ಣಯ್ಯ ಅಣ್ಣಯ್ಯ, ಅವನಿಗೂ ಇಂಜೆಕ್ಷನ್ ಇದೆ, ಇವಳಿಗೂ ಇಂಜೆಕ್ಷನ್ ಇದೆ. ಬಟ್ ಮಾಡಿಸಿರ್ಲಿಲ್ಲ, ಒಂದು 3 ಮಂತ್ಸೇ ಆಗ್ಬಿಟ್ಟಿದೆ. ಯಾವಾಗಲೂ ಹೀಗೆ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮು ಇಷ್ಟು ಲೇಟ್ ಆಗಿದ್ದು. ಮಾಡಿಸ್ಬಿಡೋಣ ಇಬ್ಬರಿಗೂ, ನೋಡೋಣ. ಇಬ್ಬರಲ್ಲಿ ಏನಾದರೂ ಒಬ್ರಿಗಾದರೂ ಜ್ವರ ಬರುತ್ತೆ ಅನ್ನೋದಾದರೆ ಸ್ಕಿಪ್ ಮಾಡಿ ಇನ್ನೊಬ್ರಿಗೆ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇಬ್ಬರಿಗೂ ಜ್ವರ ಏನಿಲ್ಲ ಅಂತಂದರೆ ಇಬ್ರಿಗೂ ಒಟ್ಟಿಗೆ ಮಾಡಿಸ್ಬಿಡೋಣ ಅಂತ. ನಾಳೆ ಸ್ವಲ್ಪ ಫ್ರೀ ಇರ್ತೀವಿ, ಮಿಸ್ ಆಗಿ ಏನಾದರೂ ಹಿಂಗಾಯಿತು ಅಂತಂದರೆ ಮಾಡಿಸ್ಬೋದು. ಬಟ್ ಇಬ್ಬರಿಗೂ ಜ್ವರ ಆಯಿತು ಅಂತಂದರೆ ಊರಿಂದ ಯಾರನ್ನಾರು ಕರ್ಸ್ಕೊಬೇಕು, ಇಬ್ಬರನ್ನೂ ನೋಡ್ಕೊಳಕ್ಕಾಗಲ್ಲ ಅಂತ. ಸೊ ಕೇಳಿಕೊಂಡು ಇಂಜೆಕ್ಷನ್ ಮಾಡಿಸಿ ಆಮೇಲೆ ಎಲ್ಲಿಗೆ ಹೋಗೋಣ? ಮದುವೆಗೆ ಹೋಗೋಣ. ಸೊ ಮದುವೆಗೆ ಅಂತ ರೆಡಿ ಮಾಡಿ ಕರ್ಕೊಂಡು ಬಂದಿದ್ದೀನಿ. ಇವಾಗ ಹೋಗಬೇಕು, ಹೋಗಿ vaccination ಮಾಡಿಸಿ ಆದರೆ ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
Vaccination ಇಬ್ಬರಿಗೂ ಕೂಡ ವಿತ್ ಪೇಯ್ನು ವಿತೌಟ್ ಪೇಯ್ನ್ ಎರಡೂ ಆಪ್ಷನ್ ಇತ್ತು. ಹಾಗಾಗಿ ವಿತೌಟ್ ಪೇಯ್ನ್ ಆಯಿತು ಅಂತಂದರೆ ಸ್ವಲ್ಪ ಕಾಸ್ಟ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ಇಬ್ಬರಿಗೂ ಅಟ್ ಎ ಟೈಮ್ ಮಾಡಿಸ್ಕೊಂಡ್ರು ಕೂಡ ಆರಾಮಾಗಿರ್ತಾರೆ ಅಂತ ಹೇಳಿ ವಿತೌಟ್ ಪೇಯ್ನ್ದ ಇಂಜೆಕ್ಷನ್ನ ಕೂಡ ಮಾಡಿಸ್ಕೊಂಡ್ವಿ. ಮಕ್ಕಳಿಗೆ ಸ್ವಲ್ಪ 1 ಡೇ 2 ಡೇಸ್ ಅಷ್ಟೇ ಜ್ವರ ಬರುತ್ತೆ ವಿತ್ ಪೇಯ್ನ್ ಆದ್ರೂ. ಬಟ್ ಏನೋ ಒಂಥರ ಮನೇಲಿ ಈ ರೀತಿ ನೋಡ್ಕೊಳ್ಳೋಕ್ಕೆ ಇಲ್ಲ ಅಂತ ಆಪ್ಷನ್ ಇದ್ದಾಗ ಸ್ವಲ್ಪ ವಿತೌಟ್ ಪೇಯ್ನ್ ತೊಗೊಂಡ್ರೇ ಬೆಸ್ಟು. ಬಟ್ ತುಂಬಾ ಚೆನ್ನಾಗಿ ಮೆಡಿಷನ್ನು ಮತ್ತು ಕ್ಯೂರ್ ಆಗುತ್ತೆ ಇಲ್ಲಿ. ಹಾಗಾಗಿ ನಾನು ಪ್ರತಿ ಮಂತು ಕೂಡ ಇಲ್ಲೇ ವ್ಯಾಕ್ಸಿನೇಷನ್ಸ್ ತೊಗೊಂಡ್ಬಿಡ್ತೀನಿ. ಅದಾದ ಮೇಲೆ ಇಬ್ಬರನ್ನೂ ಕೂಡ ಸ್ವಲ್ಪ ಆಟ ಆಡಲಿ ಅಂತ ಹೇಳಿ ಹಿಂದ್ಗಡೆ ಕೂರಿಸಿದ್ವಿ.
ಸೊ ಫೈನಲಿ ಇಂಜೆಕ್ಷನ್ ಎಲ್ಲ ಮುಗೀತು, ಒಂಥರ ಸಮಾಧಾನ. ಸೊ ಇಬ್ಬರು ಸ್ವಲ್ಪ ಸ್ವಲ್ಪ ಅಳ್ತಾ ಇದ್ರು. ಬಟ್ ಹಸ್ಬೆಂಡು ಮುಗಿಸ್ಕೊಂಡು ಇವಾಗ ಮದುವೆಗೆ ಹೊರಡಬೇಕಿತ್ತು.
ಡಾಕ್ಟ್ರು ಇಂಜೆಕ್ಷನ್.
ಸೊ ಹಸ್ಬೆಂಡ್ ಫ್ರೆಂಡ್ ಯಾರೋ ಬಂದರು ಅಂತ ಹೇಳಿ ಹೋಗಿದ್ದಾರೆ. ಸೊ ಅವ್ರು ಬಂದಮೇಲೆ ಮದುವೆಗೆ ಹೋಗಬೇಕು. ಚಿನ್ನಮ್ಮ ಇಲ್ಲಿ, ಆರ್ಯ ಆರ್ಯ ಇಲ್ಲಿ ಮಗನೆ, ಆಯಿ ಆಯ್ತಾ ಮಗನೆ? ಇಂಜೆಕ್ಷನ್ ಮಾಡಿಸಿದ್ದು. ಸ್ಟಾರ್ಟಿಂಗ್ ಏನೋ ಗೊತ್ತಾಗ್ಲಿಲ್ಲ ಅವನಿಗೆ, ಆಮೇಲೆ ಹೇಳ್ತಿದ್ದ. ಬಟ್ ಅವಳು ಸ್ವಲ್ಪ ಬ್ರೇವ್ ಇದ್ದಾಳೆ, ಮಾಡಿಸ್ಕೊಂಡ್ಲು. ಬಟ್ ಅವನು ಅಳೋದನ್ನ ನೋಡಿ ಸ್ವಲ್ಪ ಅಳ್ತಾ ಇದ್ಲು. ಬಟ್ ಇಂಜೆಕ್ಷನ್ ಎಲ್ಲ ಮುಗೀತು, ಅದೊಂದು ಸ್ವಲ್ಪ ಸಮಾಧಾನ ಇಬ್ರಿಗೂ ಮಾಡಿಸಿದ್ದು.
ಅಮ್ಮ, ಟಾಚ್ ಕೊಡು, ಟಾಚ್ ಕೊಡು ಅಂತ.
ಸಮ್ಟೈಮ್ ಏನಾಗ್ಬಿಡುತ್ತೆ ಅಂತಂದರೆ ಇಂಜೆಕ್ಷನ್ ಕೇಳ್ಕೊಂಡು ಮಾಡಿಸ್ಬೇಕು. ಒಂದು ನಿಮಿಷಕ್ಕಂದ ಕೊಡ್ತೀನಿ. ಸೊ ವಿತ್ ಪೈನು ಇರುತ್ತೆ, ಪೈನ್ಲೆಸ್ ಇಂಜೆಕ್ಷನು ಇರುತ್ತೆ. ಸೊ ಪೈನ್ಲೆಸ್ ಆದಷ್ಟು ಮಕ್ಳು ಕೊಡಿಸ್ಬಿಟ್ರೆ ಸೊ ಪೈನು ಬರಲ್ಲ, ಜ್ವರನೂ ಬರಲ್ಲ. ಸ್ವಲ್ಪ ಅಮೌಂಟ್ ಜಾಸ್ತಿ ಆದ್ರೂ ಪೈನ್ ಬಂದರೂ ಕೂಡ ಕೆಲವ್ರಂತಾರೆ ಬಂದರೆ ಒಳ್ಳೇದು ಅಂತ.
ಚೆನ್ನ ಬರ್ತಿದೆ, ಚೆನ್ನ ಬರ್ತಿದೆ, ಚೆನ್ನ ಬರ್ತಿದೆ.
ಸೊ ಪೈನ್ಲೆಸ್ ಕೊಡಿಸ್ತು ಅಂತಂದರೆ ವೀಕ್ ಆಗೋದು ಆಲ್ಮೋಸ್ಟು ಕಂಟ್ರೋಲ್ ಆಗುತ್ತೆ. ಯಾಕಂದರೆ ಪೈನಿಗೆ ನಮಗೇನೆ ಜ್ವರ ಬಂತು ಅಂತಂದರೆ ನಾವೇ ವೀಕ್ ಆಗಿಬಿಡ್ತೀವಿ. ಸೊ ಮಕ್ಕಳು ಅಂತಂದಾಗ ಕೇಳಲೇಬೇಕಾ?
ಏನ್ ತಪ್ಪ ಮೀಟು ಮಗನ.
ಹಾಗಾಗಿ ನಾವು ಪೈನ್ಲೆಸ್ಸೇ ಕೊಡಿಸಿದ್ದು. ಸೊ ಹಾಗಾಗಿ ಫುಲ್ ಆ್ಯಕ್ಟಿವ್ ಆಗಿ ಆಟ ಆಡ್ತಿದ್ದಾರೆ. ಸೊ ಈಗ ಹಸ್ಬೆಂಡ್ ಎಲ್ಲೋ ಹೋದರು, ಅವ್ರು ಬಂದಮೇಲೆ ಮದುವೆಗೆ ಹೋಗಿ ಮದುವೆ ಮುಗಿಸ್ಕೊಂಡು ಮನೆಗೆ ಹೊರಡೋದು. ಆ್ಯಂಡ್ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಹೊಸಬರಿಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ವ್ಲಾಗ್ನ ಹಾಯ್ ಮಾಡು ಬಂಗಾರಿ, ಹಾಯ್ ಹಾಯ್. ಹೊಸ ಡ್ರೆಸ್ ಹಾಕೊಂಡು ಓಡಾಡ್ತಿರೋದವಳು ಚಿನ್ನಮ್ಮ.
ಅಮ್ಮ, ಕೊಡು ಒಂದ್ಸ ಯಾರ ತರ ದೊಡ್ಡ.
ಸೊ ಮೀಶೋದಲ್ಲಿ ಬೈ ಮಾಡಿದ್ದು, ಚೆನ್ನಾಗಿದೆ ಡ್ರೆಸ್ಸು, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಆಲ್ರೆಡಿ ಒಂದು ರಿವ್ಯೂ ಕೊಟ್ಟಿದ್ದೀನಿ, ನೋಡಿ. ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮಾಡಿ, ಲಿಂಕ್ ಬೇಕಾದರೆ ಶೇರ್ ಮಾಡ್ತೀನಿ.
ಅಲ್ಲಿ ಹೋಗ್ಬಾರ್ದು.
ಪ್ರಿಟ್ಟಿಯಾಗಿ ಕಾಣಿಸ್ತಾ ಇದೆ. ಯೂಶ್ವಲಾಗಿ ಮಕ್ಕಳಿಗೆ ಬುರುಡೆ ಎಲ್ಲ ಮಾಡಿಸಿದಾಗ, ಮುಡಿ ಕೊಟ್ಟಾಗ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ, ಬಟ್ ಇವಳಿಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ.
ಅಪ್ಪ ಮೈ ಅಪ್ಪ ಮೈ ಅಪ್ಪ.
ಜಂಪ್. ಸೊ ಒಂದು ಕಡೆ ನಿಲ್ಲಲ್ಲ ಇವಳು. ಸೊ ಓಡಾಡ್ತಿರ್ಬೇಕು. ಎಲ್ಲರೂ ಕರ್ಕೊಂಡು ಹೋಗ್ತು ಅಂತಂದರೆ ಇದೇ ಕತೆ ಇಬ್ಬರದು ನೋಡಿ, ಹೀಗೆ ಯಾವಾಗ್ಲೂ. ಅದಕ್ಕೆ ಯೂಶ್ವಲಾಗಿ ಎಲ್ಲೂ ಫಂಕ್ಷನ್ಸ್ಗಳಂತ ಅಂದರೆ ಅಟೆಂಡ್ ಮಾಡಲ್ಲ. ಬಟ್ ಹೇಗಿದ್ರು ಕ್ಲಿನಿಕ್ ಬಂದಿದ್ವಲ್ವಾ, ಸೊ 2 in 1 attend ಮಾಡ್ಕೊಂಡು ಹೋಗೋಣ, ಅದಕ್ಕೋಸ್ಕರ ಅಂತ ಯೂಶ್ವಲಾಗಿ ಬರಲ್ಲ ನಾನು ಮಕ್ಳು ಕರ್ಕೊಂಡು. ಸೊ ಈಗ ಫಂಕ್ಷನ್ ಅಟೆಂಡ್ ಮಾಡಿ, ಆದರೆ ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಕುಣಿತಾ ಇರೋದೆ, ಒಂದು ಕಡೆಯಿಂದ ಒಂದು ಕಡೆಗೆ ನಿಲ್ಲಲ್ಲ.
ಮ್ಯಾರೇಜ್ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹಸ್ಬೆಂಡ್ ಕೊಲೀಗ್ಸ್ಗಳಾಗಿರೋದ್ರಿಂದ ಅಲ್ಲೇ ಸ್ವಲ್ಪ ಟೈಮ್ ಆಗೋಯ್ತು ಅಂತ ಹೇಳಿ ವಿಡಿಯೋನ ಮಾಡ್ಕೊಳ್ಳಿಲ್ಲ ನಾನು. ಊಟ ಮುಗಿಸ್ಕೊಂಡು ಬೇಗನೆ ಮನೆಗೆ ಬಂದ್ವಿ. ಬಟ್ ಯೂಶ್ವಲಾಗಿ ನಾನು ಫೋನ ಯಾವಾಗಲೂ ನೋಡ್ತಿರ್ತೀನಿ, ಬಟ್ ಇವತ್ತೇನೋ ಗೊತ್ತಿಲ್ಲ, ಮಕ್ಕಳಿದ್ರಲ್ಲ ನೈಟು ಮಲ್ಕೊಳ್ಳೋ ಟೈಮ್ ಅಂತ ಹೇಳಿ ಎತ್ತಿಟ್ಬಿಟ್ಟಿದ್ದೆ. ಬಟ್ ಮನೆಗೆ ಬಂದ ಮೇಲೆ ಗೊತ್ತಾಯಿತು ನಾಳೆ ಪರ್ಪಲ್ ಡೇ, ಹಾಗಾಗಿ ಮಕ್ಕಳಿಗೆ purple colour ಕಾಂಬಿನೇಷನಲ್ಲಿ ಬಟ್ಟೆ ಹಾಕಿ ಕಳಿಸಿ ಅಂತ ಹೇಳಿದ್ರು. ನಾನು ಇದುವರೆಗೂ ಅವನಿಗೆ purple colour ಬಟ್ಟೆನೇ ತೊಗೊಂಡಿರಲಿಲ್ಲ, ಬಿಡು ಬೇರೆ ಏನಾದರೂ ಹಾಕಿ ಕಳ್ಸೋಣ ಅಂದ್ಕೊಂಡೆ. ಬಟ್ ನನ್ನ ಹಸ್ಬೆಂಡು ಬೇಡ, ಎಲ್ಲರೂ ಹಾಕೊ ಬಂದಾಗ ಅವನಿಗೆ ಬೇಜಾರಾಗುತ್ತೆ, ಒಂದು ಹೊಸ ತೊಗೊಂಬಿಡೋಣ ಅಂತ ಹೇಳಿ ಹರೇ ಬರೆಯಲ್ಲಿ ಬೇಗನೆ ಬಂದ್ವಿ. ಯಾಕಂತಂದರೆ 10:30 ಆಗಿಬಿಟ್ಟಿತ್ತು, ಶಾಪೆಲ್ಲ ಆಲ್ಮೋಸ್ಟ್ ಕ್ಲೋಸ್ ಆಗೋ ಟೈಮು. ಬರ್ತಾ ಒಂದೆರಡು ಮೂರು ಕಡೆ ವಿಚಾರಿಸಿದ್ರು ಹಸ್ಬೆಂಡ್ ಹೋಗಿ, ಬಟ್ ಪರ್ಪಲ್ ಇಲ್ಲ ನಾಳೆಗೆ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ಹಾಗಾಗಿ ರೆಗ್ಯುಲರ್ ಅಂಗಡಿಲೇ ನೋಡೋಣ ಅಂತ ಹೇಳಿ ಬಂದ್ವಿ. ಅವರು ಕೂಡ ಹೇಳ್ತಾಯಿದ್ರು ನಾಳೆಗ ತುಂಬ ಖಾಲಿಯಾಗಿದೆ, ಒಂದು ಎರಡು ಮೂರು ಇದೆ ಅಂತ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿರೋ ಥರ ಆಲ್ಮೋಸ್ಟು ಅವನಿಗೆ ಸಿಮಿಲರ್ ಕಲರೇ, ಬಟ್ ಸ್ವಲ್ಪ ಲೂಸ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಕಂಫರ್ಟಬಲಾಗಿದ್ದ, ಚೆನ್ನಾಗೂ ಕೂಡ ಕಾಣಿಸ್ತಾ ಇದ್ದ ಅಂತ ಹೇಳಿ ಅದನ್ನೇ ಫೈನಲ್ ಮಾಡ್ಕೊಂಡ್ವಿ. ಕಾಸ್ಟು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, 499. ಬಟ್ ಬೇರೆ ಆಪ್ಷನ್ಸು ಕೂಡ ಇರಲಿಲ್ಲ ಅವನಿಗೆ. ಇದ್ರ ಜೊತೆಗೆ ನನ್ನ ಹಸ್ಬೆಂಡು ಕೂಡ ಒಂದು ರೈನ್ ಕೋಟ್ ನೋಡ್ತೀನಿ ಅಂತ ಹೇಳಿ ಅದನ್ನು ಕೂಡ ತೊಗೊಂಡ್ರು. ಆ್ಯಂಡ್ ಇದಾಗಿತ್ತು ಇವತ್ತಿನ video. So purple day celebration ಮಾಡಿರೋ ವೀಡಿಯೋ ಹಾಕಿದ್ರು. ಪಾಪ ತುಂಬ ಮಕ್ಕಳು ಹಾಕೇ ಇರಲಿಲ್ಲ ಪರ್ಪಲ್ ಕಲರ್ನ. ಬಟ್ ಸಡನ್ನಾಗಿ ಈ ರೀತಿ ಮೆಸೇಜ್ ಹಾಕ್ತು ಅಂತಂದರೆ ಸಮ್ಟೈಮ್ ಪೇರೆಂಟ್ಸ್ಗಳು ನೋಡೋಕ್ಕೆ ಆಗಿರಲ್ಲ. ನಾನು ಕೂಡ ಹಾಗೆ ಆಯಿತು, ಮಿಸ್ಸಾಗಿ ನೋಡಲಿಲ್ಲ ಅಂದಿದ್ರೆ ನಾನು ರೆಗ್ಯುಲರ್ ಡ್ರೆಸ್ ಕಲರ್ ಡ್ರೆಸ್ಸಲ್ಲೇ ಕಳಿಸ್ತಾ ಇದ್ನೋ ಏನೋ. ಬಟ್ ಎಲ್ಲ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಸೊ ಹಾಗಾಗಿ ಇರಲಿ ಅಂತ ಹೇಳಿ ಒಂದಷ್ಟು ಫೋಟೋಸ್ಗಳನ್ನೂ ಕೂಡ ಅಟ್ಯಾಚ್ ಮಾಡಿದ್ದೀರಿ. ಆ್ಯಂಡ್ ಇವತ್ತಿನ ವೀಡಿಯೋ ಇದಾಗಿತ್ತು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.